ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ. ನಂಬಿಕೆಯೇ ದೇವರು. ನಾವು ಕಲ್ಲನ್ನ ದೇವರೆಂದು ನಂಬಿದರೆ ಆ ಕಲ್ಲು ದೇವರಾಗಿ ಕಾಣ್ತಾರೆ, ಆ ದೇವರ ಪ್ರತಿರೂಪವಾಗಿ ನಾವು ಪೂಜಿಸ್ತೇವೆ. ಆದರೆ ಕೆಲವೊಂದು ವಿಚಾರಗಳಲ್ಲಿ ನಾವು ಎಷ್ಟರ ಮಟ್ಟಿಗೆ ದೇವರನ್ನ ತಪ್ಪು ದಾರಿಗೆ ತರ್ತಾ ಇದ್ದೀವಿ, ದೇವರ ಹೆಸರನ್ನ ತಪ್ಪು ದಾರಿಗೆ ತರ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ಸ್ಪಷ್ಟ ನಿದರ್ಶನ ನನ್ನ ಗಮನಕ್ಕೆ ಬಂದಂತ ನನ್ನ ಒಂದು ಭಾವನೆಗೆ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ತಪ್ಪು ಒಪ್ಪುಗಳನ್ನ ನಿಮ್ಮ ಒಂದು ವಿವೇಚನೆಗೆ ಬಿಡ್ತಾ ಇದ್ದೀನಿ. ಕಳೆದ ಕೆಲವಾರು ದಿನಗಳಿಂದ ಒಂದು ಒಬ್ಬ ವ್ಯಕ್ತಿಯ ಸ್ವಾಮಿ ಅಯ್ಯಪ್ಪನ ಪರಮ ಭಕ್ತ ಎಂದು ಹೇಳ್ಕೊಂಡು ಕಾಲ್ನಡಿಗೆಯಲ್ಲಿ ಯಾತ್ರೆ ಮಾಡುತ್ತಿರುವಂತಹ ಕೊಳ್ಳೆಗಾಲ ಮೂಲದ ಅಥವಾ ಮೈಸೂರು ಮೂಲದ ಕುಮಾರ್ ಎಂಬ ವ್ಯಕ್ತಿ ಆ ಒಂದು ಪಾದಯಾತ್ರೆಯನ್ನ ಶಬರಿಮಲೆಗೆ ಮಾಡ್ತಾ ಇದ್ದಾರೆ. ಪಾದಯಾತ್ರೆ ಮಾಡೋದು ತಪ್ಪಲ್ಲ, ಆ ಭಗವಂತ ಸ್ವಾಮಿ ಅಯ್ಯಪ್ಪನ ನಾಮದ ನಾಮದ ಸ್ಮರಣೆಯನ್ನು ಮಾಡೋದು ತಪ್ಪಲ್ಲ. ಆದರೆ ಆ ಆ ವ್ಯಕ್ತಿ ವಿಶೇಷತೆ ಏನು ಅಂದ್ರೆ, ನಾನು ಸ್ವಾಮಿ ಅಯ್ಯಪ್ಪನ ಪರಮಭಕ್ತ, ನಾನು ಒಂದು ಲೋಟ ಟೀಯನ್ನು ಕುಡಿಯೋದಿಲ್ಲ, ಕಾಫಿಯನ್ನು ಕುಡಿಯೋದಿಲ್ಲ, ಅನ್ನ ಆಹಾರಗಳನ್ನ ಸೇವಿಸೋದಿಲ್ಲ, ಈ ಒಂದು ವೇಸ್ಟ್ ಆಯಿಲ್ ಅನ್ನ ಕುಡಿದು ನನ್ನ ಜೀವನವನ್ನ ನಡೆಸ್ತಾ ಇದ್ದೀನಿ, ಇದೇ ನನಗೆ ಆಧಾರ, ಇದು ಆ ಸ್ವಾಮಿ ಅಯ್ಯಪ್ಪ ನನಗೆ ಕೊಟ್ಟಿರುವ ಶಕ್ತಿ ಎಂದು ಆ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ. ಅದನ್ನ ಸ್ವಾಮಿ ಅಯ್ಯಪ್ಪನ ಪವಾಡ ಅಂತಲೂ ಕೂಡ ಕೆಲವರು ಬಿಂಬಿಸ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಆ ಸ್ವಾಮಿ ಅಯ್ಯಪ್ಪನ ಹೆಸರಿನಲ್ಲಿ ಇಂತಹ ಒಂದು ಭಕ್ತಾದಿಗಳು ಉಟ್ಕೊಳ್ತಾ ಇರೋದೇ ಮಹಾ ತಪ್ಪು. ಯಾಕೆಂದ್ರೆ ಸಾರ್ವಜನಿಕವಾಗಿ ಮತ್ತು ಯಾರೇ ಒಬ್ಬ ವ್ಯಕ್ತಿ ಬದುಕಬೇಕು ಅಂದ್ರೆ ಆ ಭಗವಂತ ನಮಗೆ ಆಮ್ಲಜನಕವನ್ನ ಕೊಟ್ಟಿದ್ದಾರೆ, ಆ ಜಲಜನಕಗಳನ್ನ ಕೊಟ್ಟಿದ್ದಾರೆ, ಆ ಎರಡರ ಸಮ್ಮಿಲನವಾಗಿ ನೀರನ್ನ ಕೊಟ್ಟಿದ್ದಾರೆ, ಎಚ್ ಟು ಓ. ಈ ಪರಿಸರವೇ ಭಗವಂತ ಕೊಟ್ಟಿರುವಂತಹ ಒಂದು ಅತ್ಯದ್ಭುತವಾದ ಕೊಡುಗೆ. ಅದರ ಜೊತೆಗೆ ಆಹಾರ ಕ್ರಮಗಳನ್ನ ಕೊಟ್ಟಿದ್ದಾರೆ. ಆಹಾರ ಕ್ರಮಗಳು ಅವರವರ ಒಂದು ಪ್ರಾಂತ್ಯಕ್ಕೆ ತಕ್ಕಂತೆ ಬದಲಾವಣೆ ಆಗಿರುತ್ತೆ. ಅದರ ಹೊರತುಪಡಿಸಿ ನಾನು ವೇಸ್ಟ್ ಆಯಿಲ್ ಅನ್ನ ಕುಡಿತಾ ಇದ್ದೀನಿ, ನನಗೆ ಭಗವಂತ ಶಕ್ತಿ ಕೊಟ್ಬಿಟ್ಟಿದ್ದಾನೆ, ಈ ಶಕ್ತಿಯಿಂದಾನೇ ನಾನು ಬದುಕ್ತಾ ಇದ್ದೀನಿ ಅಂದ್ರೆ ಆ ವೇಸ್ಟ್ ಆಯಿಲು ಆ ವ್ಯಕ್ತಿಗೆ ವ್ಯಸನವಾಗಿ ಮಾರ್ಪಟ್ಟಿದೆಯೇ ಹೊರತು ಇಲ್ಲಿ ಸ್ವಾಮಿ ಅಯ್ಯಪ್ಪ ಬಂದು ಏನು ಹೇಳಿ, ನಾನು ನಿನ್ನ ನಿನ್ನ ನೀನು ನನ್ನ ಪರಮ ಭಕ್ತ, ನೀನು ವೇಸ್ಟ್ ಆಯಿಲ್ ಕುಡ್ಕೊಂಡು ನನ್ನ ಶಬರಿಮಲೆಗೆ ಬಾ ಎಂದು ಎಲ್ಲೂ ಹೇಳಿಲ್ಲ. ಇಂತಹ ತಪ್ಪುಗಳನ್ನ ಯಾರು ಪ್ರೋತ್ಸಾಹಿಸಬೇಡಿ ಮತ್ತು ಅವರನ್ನ ಅನುಕರಿಸಲು ಬೇಡಿ. ಇದು ವೈಜ್ಞಾನಿಕವಾಗಿ ಮಹಾ ಮಹಾ ಒಂದು ದೊಡ್ಡ ಘೋರವಾದ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂತಹ ಒಂದು ವಿಶೇಷವಾದ ಮಹಾ ತಪ್ಪು. ಆ ವ್ಯಕ್ತಿ ಯಾಕೆ ಆ ರೀತಿ ಬಾಳ್ತಾ ಇದ್ದಾನೆ ಅನ್ನೋದನ್ನ ಆ ಸಂಬಂಧಪಟ್ಟ ವೈಜ್ಞಾನಿಕ ವೈದ್ಯಕೀಯ ಅಧಿಕಾರಿಗಳು ಪರಿಶೋಧನೆ ನಡೆಸಬೇಕೇ ಹೊರತು ನಾನು ಸ್ವಾಮಿ ಅಯ್ಯಪ್ಪನ ಪರಮ ಭಕ್ತ, ನಾನು ವೇಸ್ಟ್ ಆಯಿಲ್ ಕುಡ್ಕೊಂಡು ಬದುಕ್ತೀನಿ ಅಂದ್ರೆ ಅದು ಶುದ್ಧ ಮೂರ್ಖತನದ ಪರಮಾವಧಿ. ಆ ಭಗವಂತನ ಮೇಲಿಟ್ಟಿರುವಂತಹ ನಂಬಿಕೆಗಿಂತ ಆ ಭಗವಂತನಿಗೆ ಚ್ಯುತಿ ತರುವಂತಹ ಕಾರ್ಯ ಅಂತ ನನ್ನ ಭಾವನೆ. ಈ ಭಾವನೆಯನ್ನ ಒಪ್ಪುವರಾದರೆ ತಾವು ಒಪ್ಪಿ, ಇಲ್ಲ ಇದನ್ನ ತಿರಸ್ಕರಿಸಿ. ನೀವು ಹೇಳ್ತಾ ಇರೋ ತಪ್ಪು ಅಂದ್ರೆ ಖಂಡಿತವಾಗಿ ನಾನು ಸ್ವೀಕರಿಸ್ತೀನಿ. ಇದು ನನ್ನ ಸ್ವ ಅಭಿಪ್ರಾಯ ಸ್ವಾಮಿ. ಯಾರೇ ಆಗಲಿ ಯಾವುದೇ ಒಂದು ಪರಿಸರಕ್ಕೆ ವಿರುದ್ಧವಾಗಿ ನಾವು ನಮ್ಮ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಪರಿಸರವೇ ಆ ಭಗವಂತ ಕೊಟ್ಟಿರುವ ಕೊಡುಗೆ, ಆ ಭಗವಂತನ ನಿರ್ಣಯದಂತೆ ನಡೆದುಕೊಳ್ಬೇಕು. ಈ ವೇಸ್ಟ್ ಆಯಿಲ್ ಕುಡಿತೀನಿ ನಾನು, ಆ, ಕಲ್ಲು ಬಂಡೆಗಳನ್ನ ತಿಂತೀನಿ ಅನ್ನಂತ ಒಂದು ಮುಟ್ಟಾಳತನವನ್ನ ಪ್ರದರ್ಶಿಸಬೇಡಿ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿಯೇ ಶರಣಮಯ್ಯಪ್ಪ.